ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
Vachanodaya ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ 29ನೇ ಕಾರ್ಯಕ್ರಮದಲ್ಲಿ ಅಜಗಣ್ಣನ ಹಾಗೂ ಮುಕ್ತಾಯಕ್ಕನ ವಚನಗಳನ್ನು ವಾಚನ ಮಾಡುತ್ತಾರೆ ಶ್ರೀ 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 ಬಸವದೇವನಾಗಶರಣರು, ಸದ್ಗುರು ಛಲವಾದಿ ಗುರುಪೀಠ, ಚಿತ್ರದುರ್ಗ.
ಕೃತಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದಡೆ, ಆಗಲೇ ಮಹಾಪ್ರಸಾದವೆಂದೆನಯ್ಯ. ತ್ರೇತಾಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದಡೆ, ಆಗಲೇ ಮಹಾಪ್ರಸಾದವೆಂದೆನಯ್ಯ. ದ್ವಾಪರ ಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ಜಂಕಿಸಿ ಬುದ್ಧಿಯ ಕಲಿಸಿದಡೆ, ಆಗಲಿ ಮಹಾಪ್ರಸಾದವೆಂದೆನಯ್ಯ. ಕಲಿಯುಗದಲ್ಲಿ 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 ಶ್ರೀ ಗುರುವು ಶಿಷ್ಯಂಗೆ ವಂದಿಸಿ, ಶ್ರೀ ಗುರುವು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದಡೆ. ಕಲಿಯುಗದಲ್ಲಿ ಶ್ರೀ ಗುರುವು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದಡೆ, ಆಗಲಿ ಮಹಾಪ್ರಸಾದವೆಂದೆನಯ್ಯ. ನಿಮ್ಮ ಕಾಲದ ಕಟ್ಟಳೆಯ, ನಿಮ್ಮ ಕಾಲದ ಕಟ್ಟಳೆಯ, ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾನು ಬೆರಗಾದೆನು.
ಗುಹೇಶ್ವರ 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 ಗುಹೇಶ್ವರ.
ಕೇಳುಗರಿಗೆಲ್ಲ ಶರಣು ಶರಣಾರ್ಥಿಗಳು. ನಾನು ಶ್ರೀ ಬಸವನಾಗಿದೇವ ಶರಣರು, ಶ್ರೀ ಜಗದ್ಗುರು ಛಲವಾದಿ ಗುರುಪೀಠ, ಚಿತ್ರದುರ್ಗ. ನಾನು ಇವತ್ತು ಅಜಗಣ್ಣ ಮುಕ್ತಾಯಕ್ಕರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಜಗಣ್ಣ ಮುಕ್ತಾಯಕ್ಕ 12ನೇ ಶತಮಾನದಲ್ಲಿ ಇದ್ದಂಥ ಶರಣ ಶರಣೆಯ ಇಬ್ಬರೂ ಕೂಡ ಅಣ್ಣ ಮತ್ತು ತಂಗಿಯಾಗಿ ತಮ್ಮ ಜೀವನ ಉಪಜೀವನದಲ್ಲಿ ಗುಪ್ತ ಭಕ್ತಿಯನ್ನು ಆಚರಣೆ ಮಾಡಿ ಗುರುಸ್ಥಾನಕ್ಕೆ ಏರಿದಂಥ ವ್ಯಕ್ತಿ ಅಜಗಣ್ಣ. ಅಜಗಣ್ಣ ಅಂತಕ್ಕಂಥ ಹೆಸರು, ಅಜ ಅಂತ ಅಂದರೆ ಆಡು ಅಥವಾ ಕುರಿ ಅಂತಕ್ಕಂಥ ವಿಚಾರ ಇದೆ. ಹಾಗೆ ಗಣ್ಣ ಅಂದರೆ ಕಣ್ಣು ಅಂತಕ್ಕಂಥ ವಿಚಾರ ಇದೆ. ಅಂದರೆ ಅಜ ಅಂತ ಅಂದರೆ ಈ ಕುರಿಯ ಕಣ್ಣು ಅಥವಾ ಆಡಿನ ಕಣ್ಣು ಅಂತಕ್ಕಂಥದ್ದಕ್ಕಿಂತ ಅದರ ನಿಜವಾದ ಅರ್ಥ ಅಜ ಅಂದರೆ ಸಾವಿರ, ಆ ಸಾವಿರ ಕಣ್ಣು ಅಂತಕ್ಕಂಥದ್ದು. ಅದನ್ನು ನಾವು ವಿವೇಚನೆಯನ್ನು ಮಾಡುವಂಥ ಇಚ್ಛಾಜ್ಞಾನ ಕ್ರಿಯಾಶಕ್ತಿಗಳಲ್ಲಿ ಬಸವಾದಿ ಶಿವಶರಣರು ಈ ಒಂದು ಅಭೂತಪೂರ್ವದಂಥ ಒಂದು ವಿಧಾನವನ್ನು ಕುಲ 18 ಜಾತಿಗೂ ಕೂಡ ಒಂದು ಶಿವಶರಣರಾಗುವಂಥ ದಾರಿಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಒಂದು ಇಷ್ಟಲಿಂಗದ ಶಿವಯೋಗದ ಪರಿಕಲ್ಪನೆಯನ್ನು ಕೂಡ ಕೊಟ್ಟಿದ್ದಾರೆ. ಹಣ ಇದ್ದವ ಹೇಗೆ ಹಣವಂತ, ಲಿಂಗ ಇದ್ದವ ಹೇಗೆ ಲಿಂಗವಂತ, ಗುಣ ಇದ್ದವ ಹೇಗೆ ಗುಣವಂತ, ಶಕ್ತಿ ಇದ್ದವ ಹೇಗೆ ಶಕ್ತಿವಂತ, ಹಾಗೆ ಲಿಂಗ ಇದ್ದವನನ್ನು ಲಿಂಗವಂತ ಅಂತಕ್ಕಂಥ ಪರಿಕಲ್ಪನೆಯಲ್ಲಿ ಒಂದು ಸಮಾನತೆಯ ಸಂಕೇತವಾಗಿ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅಂಥ ಸಮಾನತೆಯನ್ನು ಪಡ್ಕೊಂಡಂಥ ಅಜಗಣ್ಣ ಶರಣ ತನ್ನ ತಂಗಿ ಮುಕ್ತಾಯಕ್ಕನನ್ನೂ ಕೂಡ ಶಿವಶರಣೆ ಪದವಿಗೆ ಕರ್ಕೊಂಡು ಬಂದಿರತಕ್ಕಂಥ ವಿಚಾರಕ್ಕೆ ತನ್ನ ತಂಗಿ ಮುಕ್ತಾಯಕ್ಕನಿಗೆ ಅಜಗಣ್ಣ ಗುರುವಾಗಿ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಹಾಗೆ ಈ ಗುರು ಅಂತಕ್ಕಂಥ ಪರಿಕಲ್ಪನೆಯಲ್ಲಿ ನಾವು ಅಖಂಡ ಚೈತನ್ಯಾತ್ಮಕವಾದಂಥ ಶಕ್ತಿ ನಿರಾಕಾರದಲ್ಲಿ ಇರ್ತಕ್ಕಂಥದ್ದನ್ನು ಗುರು ಅಂಥೇಳಿ ಕರೆದಿದ್ದೀವಿ. ಹಾಗೆ ಅದನ್ನು ಅನುಭವಕ್ಕೆ ತಂದ್ಕೊಂಡಂಥ ಸಂದರ್ಭದಲ್ಲಿ ಇವರಿಬ್ಬರು ಅಣ್ಣ ಮತ್ತು ತಂಗಿ ಶರಣರು ಇಬ್ಬರು ಕೂಡ ಲಕ್ಕುಂಡಿಯಲ್ಲಿ, ಹಾವೇರಿಯ ಲಕ್ಕುಂಡಿಯಲ್ಲಿ ವಾಸವಾಗಿರ್ತಕ್ಕಂಥವ್ರು. ಹಾಗೆ ತನ್ನ ತಂಗಿಯನ್ನು ಮುಕ್ತಾಯಕ್ಕನನ್ನು ಮಸಳೆ ಕಲ್ಲಿಗೆ ಕೊಟ್ಟು ವಿವಾಹವನ್ನು ಮಾಡಿರ್ತಕ್ಕಂಥದ್ದು. ಆ ಶರಣ ದಂಪತಿಗಳ ಜೀವನದಲ್ಲಿ, ಅಣ್ಣ ಮತ್ತು ತಂಗಿಯರ ಜೀವನದಲ್ಲಿ ಗುರು ಶಿಷ್ಯರ ಬಾಂಧವ್ಯ ಹೇಗಿತ್ತು ಅಂತಕ್ಕಂಥದ್ದು ಅವರ ಜೀವನದಿಂದ, ಅವರ ಉಪಜೀವನದಿಂದ ನಾವು ಈ ಅನುಭವವನ್ನು ಕಾಣ್ಬೋದಾಗಿದೆ. ತನ್ನ ಅಣ್ಣನನ್ನು ಗುರುವಾಗಿ ತೆಗೆದುಕೊಂಡು ಶರಣೆ ಮುಕ್ತಾಯಕ್ಕ ತಾನು ಎಂಥ ಗುರುವನ್ನು ಕಳ್ಕಂಡೆ, ನಾನು ಈಗ ತವರು ಮನೆಯನ್ನು ಬಿಟ್ಟು ಗಂಡನ ಮನೆಗೆ ಹೋದಾಗ ನನಗೆ ಸಿಗಬೇಕಾದಂಥ ಒಂದು ಮಾರ್ಗದರ್ಶನ ನನಗೆ ಸಿಕ್ಕೋದಿಲ್ಲ. ಈಗ ಸಿಕ್ಕಿರ್ತಕ್ಕಂಥ ಜೀವನ ಉಪಜೀವನದಲ್ಲಿ ನಾನು ಗಂಡನ ಮನೆಯಲ್ಲಿ ಬಾಳ್ವೆ ಬದುಕು ಮಾಡ್ತಕ್ಕಂಥದ್ರಲ್ಲಿ ಏರುಪೇರುಗಳಾದರೆ ನಾನು ಯಾರ ಬಳಿ ಹೇಳ್ಕೋಬೇಕು, ನನ್ನ ದುಃಖಗಳನ್ನು ದುಮ್ಮಾನಗಳನ್ನು ಹೇಗೆ ನಾನು ಕಳ್ಕೋಬೇಕು, ಹೇಗೆ ನಾನು ಶಾಂತಿ ಸಮಾಧಾನದ ಜೀವನ ಉಪಜೀವನವನ್ನು ನಡೆಸಬೇಕು ಅನ್ನೋವಂಥ ಹಿನ್ನೆಲೆಯಲ್ಲಿ ಶರಣೆ ಮುಕ್ತಾಯಕ್ಕ ತನ್ನ ಅಣ್ಣನನ್ನು ಅಜಗಣ್ಣನನ್ನು ಬಿಟ್ಟು ಹೋಗಲಿಕ್ಕೆ ಭಾಳಷ್ಟು ಪರಿತಾಪವನ್ನು ಪಡ್ತಾರೆ. ಹಾಗಾಗಿ ತನ್ನ ಗಂಡನ ಮನೆಯ ಜೀವನ ಭಾಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಅಲ್ಲಿ ನಾವು ಜೀವನವನ್ನು ಮಾಡಬೇಕು. ಹಾಗೆ ನಾವು ಉಪಜೀವನಕ್ಕೆ ಗುರು ಮಾರ್ಗದರ್ಶನ, ಲಿಂಗ ಮಾರ್ಗದರ್ಶನ, ಜಂಗಮದ ಮಾರ್ಗದರ್ಶನ ಬೇಕು. ಗುರು ಸೇವೆ ಬೇಕು, ಲಿಂಗ ಸೇವೆ ಬೇಕು, ಹಾಗೆ ಜಂಗಮ ಸೇವೆಯೂ ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಈ ಮಾರ್ಗದರ್ಶನವನ್ನು ತನ್ನ ಅಣ್ಣನಿಂದ ಪಡ್ಕೊಂಡಿರ್ತಕ್ಕಂಥ ಒಂದು ಸಂದರ್ಭಕ್ಕೆ ತನ್ನ ತವರು ಮನೆಗೆ ಬಂದಾಗ ನಾನು ನನ್ನ ಅಣ್ಣನನ್ನು ಯಾಕೆ ಅಗಲಬೇಕು ಅಥವಾ ಯಾಕೆ ನನ್ನ ಸಂಬಂಧವನ್ನು ನಾನು ಕಳ್ಕೋಬೇಕು, ನಾನು ಯಾವತ್ತೂ ಕೂಡ ಚಿರಂಜೀವಿಯಾಗಿ ಗುರು ಮತ್ತು ಶಿಷ್ಯರ ಪರಿಕಲ್ಪನೆಯಲ್ಲಿ ಇರಬೇಕು ಅನ್ನೋಂಥ ಒಂದು ಬಾಂಧವ್ಯವನ್ನು, ಗುರು ಶಿಷ್ಯರ ಬಾಂಧವ್ಯವನ್ನು ಅಣ್ಣ ಮತ್ತು ತಂಗಿಯರ ನಡುವೆ ಹಲವಾರು ವಿಚಾರಗಳ ವಿನಿಮಯದೊಂದಿಗೆ ಇರ್ತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣ್ತೇವೆ. ಹಾಗೆ ಒಂದು ಸಂದರ್ಭದಲ್ಲಿ ನಾನು ಗುರುವನ್ನು ಕಳ್ಕೋಬಾರ್ದು ಅನ್ನೋವಂಥ ಒಂದು ಉದ್ದೇಶದಿಂದ ಶರಣೆ ಮುಕ್ತಾಯಕ್ಕ ಅಣ್ಣನನ್ನು ಸನ್ನೆ ಸೂಕ್ಷ್ಮಗಳಿಂದ ನೀನು ಲಿಂಗೈಕ್ಯನಾಗ್ತಾ ಇದ್ದೀಯಾ, ಲಿಂಗೈಕ್ಯನಾಗ್ತೀಯಾ ಅಂತಕ್ಕಂಥ ಒಳಹು ವಿಚಾರ ನನಗೆ ಅನುಭವಕ್ಕೆ ಬಂದಿದೆ. ನನ್ನನ್ನು ಬಿಟ್ಟು ನೀನು ಲಿಂಗೈಕ್ಯನಾಗಬೇಡ, ನನ್ನನ್ನು ನಿನ್ನ ಜೊತೆ ಕರ್ಕೊಂಡೋಗು, ನನ್ನ ಎಲ್ಲ ಜೀವನ ಉಪಜೀವನದ ಮಾರ್ಗದರ್ಶಕ ನೀನಾಗಿದ್ದೀಯಾ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಗುರುನೂ ನೀನೇ, ತಂದೆನೂ ನೀನೇ, ಎಲ್ಲನೂ ನೀನೇ ಅಂತಕ್ಕಂಥ ಭಾವನೆಯಿಂದ ಶರಣೆ ಮುಕ್ತಾಯಕ್ಕ ಅಣ್ಣನನ್ನು ಪರಿಪರಿಯಾಗಿ ಕೇಳ್ಕೊಳ್ತಾರೆ. ಆಗ ಅವರು ತನ್ನ ಅನುಭವವನ್ನು, ಲಿಂಗಾಂಗ ಸಾಮರಸ್ಯದ ಅನುಭವಗಳನ್ನು ತನ್ನ ತಂಗಿ ಮುಕ್ತಾಯಕ್ಕನಿಗೂ ಕೂಡ ಆ ಭಾವವನ್ನು, ಅನುಭವವನ್ನು ಭಾಳ ಸುಲಭವಾಗಿ ಅವರು ಆ ಅರಿವು, ಆಚಾರ, ಅನುಭವಗಳನ್ನು ತನ್ನ ದಿನಚರಿಯಲ್ಲಿ ಅಳವಡಿಸ್ಕೊಂಡು ಕೊಡ್ತಾರೆ. ಅಂಥ ಒಂದು ಸಂದರ್ಭಕ್ಕೆ ಆ ದಿನ ಏನು ಲಿಂಗೈಕ್ಯ ಆಗಂಥ ದಿನವನ್ನು ನಾನು ಹೇಗೆ ಅನುಭವಿಸ್ಬೇಕು ಅಂತಕ್ಕಂಥದ್ದನ್ನು ಕೇಳಿಕೊಳ್ಳುವಲ್ಲಿ, ಅನುಭವವನ್ನು ಪಡ್ಕೊಳ್ಳುವಲ್ಲಿ ಶರಣೆ ಮುಕ್ತಾಯಕ್ಕ ತನ್ನ ಅಜಗಣ್ಣನ ಅನುಭವವನ್ನು ಕೇಳಿದಾಗ ಅವರು ಲಿಂಗಾಂಗ ಸಾಮರಸ್ಯದ ವಿಚಾರವನ್ನು, ಅನುಭವವನ್ನು, ಆ ಗುಪ್ತ ಭಕ್ತಿಯ ಮಾರ್ಗದರ್ಶನವನ್ನು, ಅನುಭವವನ್ನು ಅವರು ಹೇಳಿ ಪ್ರಾರಂಭ ಮಾಡಿ, ನೀನು ಈ ರೀತಿಯಾಗಿ ಮಾಡು, ಶಿವಯೋಗವನ್ನು ಮಾಡು, ಶಿವಾರಾಧನೆಯನ್ನು ಮಾಡು, ಜಂಗಮ ಪೂಜೆಯನ್ನು ಮಾಡು, ಜಂಗಮಾರಾಧನೆಯನ್ನು ಮಾಡು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಹೇಳ್ತಾರೆ. ಜಂಗಮ ಅಂದರೆ ಬೇರೆ ಅಲ್ಲ, ಈಶ್ವರ ಅಂದರೆ ಬೇರೆ ಅಲ್ಲ. ಸಾತ್ವಿಕತೆ, ನಿಸ್ವಾರ್ಥ, ಪ್ರಾಮಾಣಿಕತೆ, ಇದನ್ನು ನಾವು ಮೂರು ಪದದಲ್ಲಿ ಹೇಳ್ಬೋದು. ಹಾಗೆ ಅದಕ್ಕೆ ಇನ್ನೊಂದು ಪದ ಏನಾದರೂ ಉಪಯೋಗಿಸ್ಕೋಬೋದು ಅಂದರೆ, ಈಶ್ವರನ ಗುಣಗಳು ನಾಲ್ಕು ಗುಣಗಳು: ನಿಸ್ವಾರ್ಥ, ನಿರಂಭಾವ, ಕಾಮವಿರ್ಮುಕ್ತಿ, ಶುದ್ಧತೆ. ಈ ಶುದ್ಧತೆಯನ್ನೇ ಬಸವಣ್ಣವರು ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಅಂತ ಹೇಳಿದ್ರು. ಯಾರೇ ವ್ಯಕ್ತಿ ತನ್ನ ವ್ಯಕ್ತಿತ್ವ ವಿಕಾಸ ಆಗಬೇಕು ಅಥವಾ ತನ್ನ ಜೀವಮಾನದ ಏನಾದರೂ ಸಾಧನೆಯನ್ನು ಮಾಡಬೇಕು, ಜೀವಮಾನದ ಗುರಿಯನ್ನು ಕಮ್ಮಿ ವಯಸ್ಸಲ್ಲಿ, ಕಮ್ಮಿ ಆಯಸ್ಸಲ್ಲಿ ಮಾಡಬೇಕು ಅನ್ನೋಂಥದ್ದೇನಾದರೂ ಒಂದು ರಹಸ್ಯ ಇದೆ ಅಂತಂದರೆ ಅದು ನಾವು ನಿಸ್ವಾರ್ಥಿಗಳಾಗಿರಬೇಕು, ನಿರಂಭಾವ ವ್ಯಕ್ತಿಗಳಾಗಿರಬೇಕು, ಹಾಗೆ ಆ ಪ್ರಾಮಾಣಿಕ ವ್ಯಕ್ತಿಗಳಾಗಿರಬೇಕು. ನಿಸ್ವಾರ್ಥ, ನಿರಹಂಭಾವ, ಕಾಮವಿರ್ಮುಕ್ತಿ, ಶುದ್ಧತೆ, ಈ ನಾಲ್ಕು ಗುಣಗಳು ಇದ್ದಾಗ ಮಾತ್ರ ಒಬ್ಬ ವ್ಯಕ್ತಿ ಪ್ರಾಮಾಣಿಕ ಆಗ್ತಾರೆ. ಅಂಥ ಪ್ರಾಮಾಣಿಕ ವ್ಯಕ್ತಿಗಳಲ್ಲಿ ನಾವು 12ನೇ ಶತಮಾನದಲ್ಲಿ ಈ ಅಜಗಣ್ಣ ಮುಕ್ತಾಯಕ್ಕರ ಜೀವನ ಉಪಜೀವನವನ್ನು ನಾವು ಕಾಣ್ಬೋದು. ಅಂಥ ಒಂದು ಸಂದರ್ಭಕ್ಕೆ ಸಾಧನೆಗೆ ಅಣಿಗೊಂಡು ಲಿಂಗಾಂಗ ಸಾಮರಸ್ಯದ ಮಾರ್ಗದರ್ಶನವನ್ನು ಮುಕ್ತಾಯಕ್ಕ ತನ್ನ ಅಣ್ಣ ಅಜಗಣ್ಣನಿಂದ ತಿಳುವಳಿಕೆಯನ್ನು ಪಡ್ಕೊಂಡು, ಅರಿವನ್ನು ಪಡ್ಕೊಂಡು ಆಚರಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಜಗಣ್ಣ ಲಿಂಗೈಕ್ಯರಾಗ್ಬಿಡ್ತಾರೆ. ತಾನು ಪಡಿತಾ ಇರ್ತಕ್ಕಂಥ ಅನುಭವವನ್ನು, ತಾನು ಸಾಧನೆಯ ಸಿದ್ಧಿಗೆ ಹೋಗ್ತಾ ಇರ್ತಕ್ಕಂಥ ಹೆಜ್ಜೆಗಳನ್ನು ಮುಂದಿನ ಮಾರ್ಗದರ್ಶನವನ್ನು ಮಾಡೋದಕ್ಕೆ ತನ್ನ ಅಣ್ಣ ಅಜಗಣ್ಣ ನನ್ನ ಜೊತೆಯಲ್ಲಿ ಇಲ್ವಲ್ಲ, ನನ್ನನ್ನು ಬಿಟ್ಟು ಲಿಂಗೈಕ್ಯರಾದ್ರಲ್ಲ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವರ ದುಃಖ ಹೇಳತೀರದು. ಅಂಥ ಒಂದು ಅಜಗಣ್ಣನ ಶರೀರವನ್ನು ತಾನು ಪ್ರಾಣ ಬಿಟ್ಟಂತಹ ಲಿಂಗೈಕ್ಯನಾಗಿರ್ತಕ್ಕಂಥ ದೇಹವನ್ನು, ಕಾಯವನ್ನು ಅವರು ತನ್ನ ತೊಡೆಯ ಮೇಲೆ ಅಜಗಣ್ಣನ ತಲೆಯನ್ನು ಇಟ್ಕೊಂಡು ಅಳುತ್ತಾ ಇರ್ತಕ್ಕಂಥ ದೃಶ್ಯವನ್ನು ಅಲ್ಲಮ ಪ್ರಭುದೇವರು ಬಂದು ಕೇಳ್ತಾರೆ. ಹರಳಿದ ತಲೆಯನ್ನು ಹರಳಿದ ಕೈಗಳಿಂದ ಹಿಡ್ಕೊಂಡು ಮುತ್ತನ್ನು, ಕಣ್ಣುಗಳ ಮುತ್ತನ್ನು ಪವಣಿಸುತ್ತಿರುವಂತಹ ಆಕೆ ಮುಕ್ತಾಯಕ್ಕ ನೀನು ಯಾಕೆ ದುಃಖವನ್ನು ಪಡ್ತಾ ಇದ್ದೀಯಾ ಅನ್ನೋ ಅಂಥ ಪ್ರಶ್ನೆಯನ್ನು ಅಲ್ಲಮ ಪ್ರಭು ಕೇಳ್ತಾ ಇದ್ದಾರೆ. ಆಗ ಮುಕ್ತಾಯಕ್ಕ, ನನಗೆ ಜೀವನಕ್ಕೆ ಉಪಜೀವನಕ್ಕೆ ಮಾರ್ಗದರ್ಶನವಾದಂಥ ನನ್ನ ಗುರು ಇವತ್ತು ಲಿಂಗೈಕ್ಯರಾಗಿದ್ದಾರೆ, ನನ್ನನ್ನು ಬಿಟ್ಟು ಅಗಲಿದ್ದಾರೆ. ನನಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಂಥವರು ನನ್ನ ಏಳು ಬೀಳುಗಳನ್ನು ಅವರು ಪರೀಕ್ಷಿಸಿ ಅವಲೋಕಿಸಿ ನಿರ್ಧಾರವನ್ನು ತೆಗೆದುಕೊಂಡು ಹೀಗೆ ಮಾಡುವಂಥ ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂಥ ಅಜಗಣ್ಣ ನನ್ನನ್ನು ಇವತ್ತು ಅಗಲಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆ ಗುರು ನನ್ನನ್ನು ಅಗಲಿದ್ರು ಅನ್ನೋ ಅಂಥ ಮಾತನ್ನು ಕೇಳಿದಂಥ ಸಂದರ್ಭಕ್ಕೆ ಅಲ್ಲಮ ಪ್ರಭು ಅಜಗಣ್ಣನ ವಿಚಾರಕ್ಕೆ ಪ್ರಶ್ನೆಯನ್ನು ಎದ್ದಾಗ ಆ ಗುರು ಅಂತ ಅನ್ನೋದಕ್ಕೆ ಅಜಗಣ್ಣನ ಒಂದು ವಚನವನ್ನು ನಾನು ಇಲ್ಲಿ ಉದಾಹರಣೆಯಾಗಿ ಕೊಡೋದಕ್ಕೆ ತುಂಬ ಸಂತೋಷ ಆಗತ್ತೆ. ಅದು ತನ್ನ ತಾನರಿದವಂಗೆ ತಾನೇ ಗುರು, ಈ ಗುರು ದ್ರಷ್ಟ ನಷ್ಟ ನೋಡ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅರಿವರಿತು ಮರಹು ನಷ್ಟವಾದಲ್ಲಿ ದ್ರಷ್ಟ ನಷ್ಟವೇ ಗುರು ನೋಡ ಅಂತಕ್ಕಂಥ. ನಾನು ಏನನ್ನು ಅರಿತಾ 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 ಹೋಗ್ತೀನಿ, ಅದನ್ನು ಆಚರಣೆಯಲ್ಲಿ ತರ್ತಾ ತರ್ತಾ ಹೋಗ್ತೀನಿ. ಆ ಅರಿವು ಆಚಾರದಿಂದ ಆಗ್ತಕ್ಕಂಥ ಅನುಭವದಿಂದ ನನಗೆ ಸತ್ಯ ಕಾಣುತ್ತೆ, ನಿಸ್ವಾರ್ಥ ಕಾಣುತ್ತೆ, ಪ್ರಾಮಾಣಿಕತೆ ಕಾಣುತ್ತೆ ಅಂತಕ್ಕಂಥದ್ದು. ಅದು ಯಾವುದೇ ಆಕಾರದಲ್ಲಿ ಇರೋದಿಲ್ಲ, ಅದು ಯಾವುದೇ ವಿಚಾರದಲ್ಲಿ ಇರೋದಿಲ್ಲ. ಅದು ಆ ಅರಿವು ಆಚಾರವನ್ನು ಮೀರಿದಂಥ ಒಂದು ಅನುಭವದಲ್ಲಿರ್ತಕ್ಕಂಥದ್ದು ಗುರು ಅಂತಕ್ಕಂಥದ್ದು. ಆ ಗುರುವನ್ನು ತನ್ನ ತಾನು ಅರಿದ್ರೆ ಮಾತ್ರ ಸಾಧ್ಯ ಆಗತ್ತೆ. ನಾವು ಬೇರೆಯವರನ್ನು ಅರಿತೀವಿ ಅಂತಂದರೆ ಅವರು ನಮಗೆ ಒಂದು ಮಾದರಿ ಆಗ್ಬೋದು ವಿನಃ ತನ್ನನ್ನು ತಾನು ಅರಿತ್ಕೊಂಡಾಗ ಅರಿವರಿತು ಮರಹು ನಷ್ಟವಾದಲ್ಲಿ, ನಾವು ಇವತ್ತು ಜ್ಞಾಪಿಸ್ಕೊಂಡ್ವಿ, ಅವತ್ತು ಮರ್ತ್ವಿ, ಅವಾಗ ಮರ್ತ್ವಿ, ಇವಾಗ ಮರ್ತ್ವಿ ಅನ್ನೋವಂಥದ್ದಲ್ಲ. ಆ ಅರಿವು ಅನ್ನೋವಂಥದ್ದು ಸದಾಕಾಲ ನಮ್ಮ ಜೊತೆಗೆ ಇರ್ತಕ್ಕಂಥದ್ದು. ಹಾಗೆ ದ್ರಷ್ಟ ನಷ್ಟ ಅಂತಂದರೆ ನಾವು ಯಾವುದನ್ನು ವಿವೇಕದಿಂದ, ಯಾವುದನ್ನು ನಾವು ವಿವೇಚನೆಯಿಂದ ನಾವು ಕಂಡ್ಕೊಳ್ತೇವೆ, ಅದು ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ನಾವು ಗುರುವಿನ ಸಂಪರ್ಕವನ್ನು ಯಾವತ್ತೂ ಕೂಡ ಅಗಲೋದಕ್ಕೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಅಲ್ಲಮ ಪ್ರಭುದೇವರು ಮುಕ್ತಾಯಕ್ಕರಿಗೆ ಕಣ್ಣನ್ನು ತೆರೆಸ್ತಾರೆ. ಆವಾಗ ಅಲ್ಲಮ ಪ್ರಭು ದೇವರ ಜ್ಞಾನ, ಅವರ ಅನುಭವ, ಅವರ ವಿವೇಕ, ಅವರ ವಿವೇಚನೆಯನ್ನು ಅವರು ತೆಗೆದುಕೊಂಡು ನನ್ನ ಕಣ್ತರಿಸಿದ ಮಹಾತ್ಮ, ನನ್ನ ಅಣ್ಣನ ಸಮಾನವಾಗಿರ್ತಕ್ಕಂಥ ಅಲ್ಲಮ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಗುರುವಿನ ಮಾರ್ಗದರ್ಶನವನ್ನು ಪಡ್ಕೊಳ್ಬೇಕು. ಗುರು ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ ಅಂತ ತಪ್ಪು ಕಲ್ಪನೆಯಲ್ಲಿದ್ದಂಥವ್ರಿಗೆ ತನ್ನ ತಾನ್ನ ಅರಿವೇ ಗುರು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಶರಣೆ ಮುಕ್ತಾಯಕ್ಕ ಮತ್ತು ಅಣ್ಣ ಅಜಗಣ್ಣರ ಅನುಭವ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವಾಗಿರ್ತಕ್ಕಂಥದ್ದು. ಅಂಥ ಮಾರ್ಗದರ್ಶನ ತನ್ನನ್ನು ತಾನು ಅರಿಯುವಂಥದ್ದನ್ನು ನಾವೆಲ್ಲರೂ ಪಡ್ಕೊಳ್ಳೋಣ ಅಂತಕ್ಕಂಥ ಮಾತಿನಿಂದ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.
ವಚನೋದಯ ಕಾರ್ಯಕ್ರಮದಲ್ಲಿ ಇದುವರೆಗೆ ಅಜಗಣ್ಣನ ಹಾಗೂ ಮುಕ್ತಾಯಕ್ಕನ ವಚನಗಳನ್ನು ವಾಚನ ಮಾಡಿದವರು ಶ್ರೀ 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 ಬಸವನಾಗದೇವ ಶರಣರು, ಸದ್ಗುರು ಛಲವಾದಿ ಗುರುಪೀಠ, ಚಿತ್ರದುರ್ಗ. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ ವಚನ.
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.